ಇದೇನ್ ನಿಮ್ಮ ಮನೆ?
ಹೌದು, ಇದ ನಮ್ಮ ಮನೆ, ಇದ ನಿನ್ನ ಅರಮನೆ. ಹಾ ಹೋದ್ರು ಅವ ಅಪ್ಪ
ಬಾಬಾ, ಯಾರು ಬಂದಾರ ನೋಡ್, ಹೊರ ಒದರಾಕ್ತಾರ ಅವ್ರು.
ಯಾರು ಒದ್ರಾಕ್ತಾರ ನಡ್ರಿ ನೋಡೋಣ. ಊಟ ಮಾಡಾಗ ಯಾರು ಹೋದ್ರು?
ಯಾರು ಬಂದಾರ?
ಮುಂದೆ ಹೋಗ್ರಟ, ಯಾರು ಬಂದಾರ ನೋಡ್ರಿ. ನಮ್ಮ ಮಗ ಬಾಲು ಬಂದಾನ
ಬಾಲು.
ಅಲ್ರಿ.
ಹಾ,
ಈಕಿನ ಯಾರು ಕರ್ಕೊಂಡ್ ಬಂದಾನ? ಹಾ
ನಿಂದ್ರ
ಕೇಳೋಣ.
ಬಾಲು, ಈಕ್ಯಾರ ಹುಡುಗಿ?
ಅದಪ್ಪ, ಅವತ್ ಲಾಸ್ಟ್ ಟೈಮ್ ನಾ ಹೋಗ್ಬೇಕು ನೀ ಪ್ರೀತಿಸ ಅಂತ ಹೇಳ, ನಾ ಪ್ರೀತಿಸಿ ಮದಿ ಮಾಡ್ಕೊಂಡ್ ಬಂದೇನೆ ಆಕಿ ಈಕಿನ.
ಏನೋ ಮದ್ವಿ ಮಾಡ್ಕೊಂಡ್ ಬಂದ್ಯಾ?
ಅಲ್ಲೋ
ನಿನ್ನ ಪಾಲಿಗೆ ನಾವು ತಂದೆ ತಾಯಿ ಸತ್ತು ಹೋಗ್ಯೇನೋ?
ಅಲ್ಲೋ, ಅವ್ವ ಅಪ್ಪನ ಒಂದು ಮಾತು ಕೇಳಾರ್ದ ನೀ ಬ್ಯಾರೇದ್ ಮಾರಕ್ಕೊಂದ್ರು ಮಾಡ್ಕೊಳಕ, ಆದ್ರ ನಾವು ನಿಂದ ಪಾಲಿ ಸತ್ತಿದ್ದೀವನು. ಹಾ, ಅತ್ತ ಎಲ್ಲರೇ ಹಾಳಾಗಿ ಹೋಗ್ಬೇಕಾಗಿತ್ತ ಬಂದಾನೇಲಿ.
ಅಪ್ಪ ಯಾತರ ಮಾತಾಡ್ರ ಈಗ ಒಳಗ್ ಕರ್ಕೋತೇನೆ, ನಾ ಹೋಗೋಣ.
ಬೇಡ,
ಸಮಾಧಾನ ಮಾಡ್ಕೊರ್ರಿ
ಏನ್ ಸಮಾಧಾನ? ಅಲ್ಲ, ಇರಾ ಒಬ್ಬನ ಮಗ ಅದಾನು, ಚೆನ್ನಾಗಿ ಒಂದು ಮದುವೆ ಮಾಡಿ ಸಂಸಾರ ಮಾಡ್ಕೊತ ಹೋಗ್ಲಿ. ನಾವು ಮುದುಕ ಮುದುಕಿ ಇಬ್ರು ಕೂಡಿ ಚೆನ್ನಾಗಿ ನಾವು ನೋಡ್ಕೋತ ಇರ್ನು. ಹಾ, ನಮ್ ಕೈಗೆ ಒಂದ ಮೊಮ್ಮಗನ ಅದು ಕೊಡ್ಲಿ, ಲಾಲಿ ಆಡ್ಕೋತ ಕುಂಡ್ರು ಅಂತ ಆಸೆ ಪಟ್ಟಿದ್ದಿಲ್ಲ, ಅದ್ರ ಮನೆ ಫೋನ್ ಮಾಡಿ.
ಕಪ್ರಿ, ಹಂಗೆಲ್ಲ ಬಾಯ್ ಮಾಡ್ಬೇಡ್ರಿ.
ಮನಿ ಮರ್ಯಾದೆ ತೆಗೆಯುವ ಮಗ ನೀ ಆಗಿದೆ ಅಂದ್ರೆ ನಮ್ಗೆ ಬೇಡ, ಹೋಗ್ಬಿಡು.
ನಡಿ
ನಿಂದ್ರ ಬಾಲು, ಬ್ಯಾಡ ಸುಮ್ಕೊಂಡು ಬಾಲು ನಿಂದ್ರು ಯಪ್ಪ.
ನಡಿ.
ತಡಿಬೇಡ, ಹೋಗ್ಲಿ.
ಮನಿ ಮಂದಿ ಮರಾದಿ ನೋಡ್ರಿ, ಮಂದಿ ಮರಾದಕ್ಕ ಹಾಕ್ತಾರ ನೋಡಿದ್ರಂದ್ರ ಮರ್ಯಾದೆ ಎಲ್ಲ ಹೊಕ್ಕೈತಿ.
ಇನ್ನೇನು
ಹಂಗೆಲ್ಲ ಬಾಯ್ ಮಾಡ್ಬೇಡ್ರಿ.
ಈಗೇನು ಉಳಿಸ್ಯಾನ ನಮ್ಮ ಮರ್ಯಾದೆ? ನಾಲ್ಕು ಮಂದಿ ಹಿರಿಯರೊಳಗ ನಾನು ಇಷ್ಟ ಇಲ್ಲ.
ನೋಡ, ಈಗ ನಾ ಮಾಡ್ಕೊಂಡ್ ಬಂದೇನೆ, ಈಗ ಒಳಗ್ ಕರ್ಕೋರು ಇಲ್ಲೋ ಅಟ್ ಹೇಳ್ರಿ.
ಬ್ಯಾಡಪ್ಪ, ಎಲ್ಲೂ ಹೋಗ್ಬೇಡ, ಈಗ ನಿನ್ನ ಮನೆ ಐತಿ.
ಏ ನೀ ಏನು ಹೇಳ್ಬೇಡ, ಹೋಗ್ಬೇಡ ಹಾಗೆ.
ಬ್ಯಾಡ ಗಪ್ರಿ. ಈಗ ಒಬ್ಬ ಮಗ ಅದಾನ, ಅವನ ಕಳಿಸಿ ನೀವೇನ್ ಮಾಡ್ಬೇಕಂತೀರಿ? ಹಾ,
ಹಡದ ಕಾಲ ನಿನ್ನ ಒಬ್ಬಕ್ಕಿದೆಲ್ಲ ನಂದು ಆಯ್ತೆ.
ಸಮಾಧಾನ ಮಾಡ್ಕೊರಿ. ಅವ ಮಾತ್ ಕೇಳಿಲ್ಲ ತಾ ಸಿಟ್ಟು ಬಂದೈತಿ ಮಗ.
ಸಮಾಧಾನ ಮಾಡ್ಕೊಂಡದಕ್ಕ ಈ ಗತಿ ತಂದ್ರ ನಮ್ಮ ನಾವು.
ಈಗ ಮಗಗ ಬೇಕಾದಕ್ಕೆ ನಮಗೂ ಬೇಕ್ರಿ.
ನೋಡು, ಅವ್ರು ಬೇಕಂದ್ರ ನೀನು ಹೋಗ್ಬೇಕ, ಅವ್ರ ಜೋಡಿನ ಹೋಗ.
ರೀ
ಹಾ,
ಏನ್ ಮಾತಾಡ್ತೀರಿ?
ನನ್ನ ನಿರ್ಧಾರ ಹಂಗ, ಕೊನೆ ನಿರ್ಧಾರ.
ಹಂಗ ಮಾತಾಡ್ಬೇಡ್ರಿ.
ಬಾ ಹೋಗೋಣ ಬಾ, ಅಪ್ಪ ಅಂದ್ರೆ ಮಾತಾಡ್ತಿ ಬಾ.
ಹೇ ಬಾಲು, ನಿಂದ್ರ ಯಪ್ಪ, ನಿಂದ್ರ, ಹಂಗೆಲ್ಲ ಮಾಡ್ಬೇಡ.
ನಡಿ.
ಅವ್ರೊಂದ್ ಹಂಗ ಮಾಡ್ತಾರ, ನೀನು ಹಂಗ ಮಾಡ್ತೇನ. ನಡ್ರಿ ನೀವು, ನಡ್ರಿ ನೀವು. ಬಾರಪ್ಪ, ಬಾ ತಂಗಿ, ಬಾಯಪ್ಪ, ಕರ್ಕೊಂಡ್ ಬಾ. ತಂಗಿ ನೀವು ಉಟ್ಕೊಂಡ್ರಿ ಆತಮ್ಮ, ನಾ ಒಳಗ್ ಹೋಗಿ ಬರ್ತಾನೆಪ್ಪ. ಹಾ ಅಲ್ರಿ, ಬಂದ್ ಅಡಿಗೆ ಮನೆಯಾಗ ಯಾಕೆ ನಿಂತಾರಿ? ಏನಾಯ್ತು?
ಏನು ಆಗುದಲ್ಲ ಆಗೋಗೈತಿ, ಮನೆಯ ಮರ್ಯಾದೆ ಎಲ್ಲ ತೆಗೆದು ನಾವು ಇನ್ನು ಆಗೋದೇ ಏನು ಅಂತ ಹೇಳು.
ಹಾ,
ಯಾಕೆ ಸಿಟ್ಟು ಮಾಡ್ಕೋತೀರಿ?
ಹೊಕ್ಕಿದ್ಲ ಅವ ಹಾಳಾಗಿ ತನ್ನ ಪಾಡಿಗೆ ತಾ ಹೊಕ್ಕಿದ್ದ, ಮತ್ತ ಅವನು ಯಾಕೆ ಕರ್ಕೊಂಡ್ ಬಂದ ಹೇಳು?
ಅವ ನಮ್ಮ ಮಗ ಅದನ್ರಿ, ಹೆಂಗ್ ಬಿಡಾಕ್ ಬರ್ತೈತಿ ಹೇಳ್ರಿ? ನೀವು ಬಿಟ್ರ ನನಗ್ ಬಿಡಾಕ್ ಬರಂಗಿಲ್ಲ. ಇದು ಹಡದ ಕಳ್ಳ ಕೇಳಂಗಿಲ್ಲ ಅಂದ. ಯಾಕೆ ನಿಮ್ಗೆ ಅರ್ಥ ಆಗೋತತೀನಿ ನೋಡ್ರಿ. ನೀವು ಸಮಾಧಾನ ಇರ್ರಿ, ಆಗುದಾಗೈತಿ. ಮಗ ಮನಿಗ್ ಕರ್ಕೊಂಬಂದ ನನ್ನ ಸಸಿನ, ಇನ್ ಹಾಕಿನ ನಮ್ ಸಸಿ ಅಂತ ಮನಿ ತುಂಬಿಸ್ಕೊಂಡದ ಆತ. ಆ ಸಮಾಧಾನ್ರೇ ಇಲ್ರಿ. ಒಟ್ಟ ಹಂಗೆಲ್ಲ ಮಾಡಾಕ್ ಹೋಗ್ಬೇಡ್ರಿ. ಮಗಗ್ ಮನಸ್ಸಿಗೆ ಕೆಟ್ಟ ಆದ್ರ ಮತ್ತೆ ಎತ್ತಾದ್ರ ಹೋದಂದ್ರ ಏನ್ ಮಾಡೋನು?
ನೀ ಹೇಳುದ್ರಾಗ ಒಂದು ಅರ್ಥತಿ.
ಹಾ
ಆತು, ಇರೋ ಒಬ್ಬ ಮಗ, ಸೊಸಿ ಮಗ ನಮ್ಮ ಕಣ್ಮುಂದ ಚಂದಂಗೆ ಬಾಳೆ ಮಾಡ್ಲಿ, ಹಿಂದಿಂದೆಲ್ಲ ಮರಿನು.
ಹಾ ಹ್ಞೂ, ಅಷ್ಟು ಮಾಡ್ಬಿಡು ಮಾರಾಯ.
ಆತಲೋ
ರಚ್ಚು, ಏನಿಲ್ಲ, ನಾನು ದಳಕ್ ಹೋಗೋನು. ಮುಂದ ನಮ್ಮ ಅಪ್ಪ ಹಂಗ ಒದ್ರಾನಂತೇಳಿ ಏನ್ರ ತಿಳ್ಕೊಬಾರ. ಆಮೇಲೆ ನಮ್ಮವ್ವ ನನ್ನ ಭಾಳ ಪ್ರೀತಿಯಿಂದ ಸಾಕ್ಯಾಳ. ನಮ್ಮ ಅಪ್ಪ ನನ್ನ ಮೇಲೆ ಭಾಳ ಕಾಳಜಿ ಅದಾನ. ಅವಟ ಸ್ವಲ್ಪ ಸಿಟ್ಟು ಬರ್ತೈತಿ. ಅವ್ರು ಹೇಳಿದ ಮಾತ ನಾ ಕೇಳಿಲ್ಲ, ಅದೊಂದು ಸ್ವಲ್ಪ ಸಿಟ್ಟು ಇರ್ತೈತಿ. ಅದ ಸಿಟ್ಟಿನಾಗ ಅವ್ರು ಏನ್ರ ಅಂದ್ರೆ ಹೊಟ್ಟಿಗೆ ಹಾಕೊಂಡು ಹೋಗ. ಆಮೇಲೆ ಅವ್ರಿಗೆ ಈಗ ವಯಸ್ಸು ಭಾಳ ಆಗ್ಯಾವ. ನೀ ಅವ್ರ ಒಟ್ಟು ಏನ್ರ ಅಂದ್ರೆ ಮನ್ಸಿಗೆ ಅದಾರ, ಅವ್ರಿಬ್ರು ಮನ್ಸಿಗೆ ಹಚ್ಕೋತಾರ. ಏನ
ಬಾಳು, ನೀ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡ. ನಿಮ್ಮ ಅವ್ವ ಅಪ್ಪನ ಚಲೋನ ನೋಡ್ಕೋತೀನಿ. ನೀ ಹೋಗಿ ಬನ್ನಿ ಆರಾಮ್.
ಅದಕ್ಕೆ ನಾನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದೀನಿ. ನನ್ನ ಮುದ್ದು ಬಂಗಾರ ನೀ. ಆಯ್ತು, ಬರ್ಲಿ.
ಹಾ, ಹೋಗ್ ಹೋಗ. ಏನ ನಾನ ನಿಮ್ಮ ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿರ್ತೀನಿ ಅನ್ಕೊಂಡೆ ನೀನ? ಅದ ನಿಂದ ಕನಸೈತಿ. ನಿಮ್ಮ ಅವ್ವ ಅಪ್ಪನ ಚಲೋ ನೋಡ್ಕೋಬೇಕಾ? ನಾನ ಚಿಂತೆ ಮಾಡ್ಬೇಡ, ಭಾಳ ಚಲೋ ನೋಡ್ಕೋತೀನಿ ನಾನ. ನಿಮ್ಮ ಅಪ್ಪಗಷ್ಟೇ ಸಿಟ್ಟೈತಿ ಅನ್ಕೊಂಡೇನ? ನಿಮ್ಮ ಅಪ್ಪನ 10 ಪಟ್ಟು ಸಿಟ್ಟ ನನಗೈತಿ. ನಾನು ಇಲ್ಲಿ ಕೆಲಸ ಮಾಡ್ಕೊಂಡಿರಕ್ ಬಂದಿಲ್ಲ. ಈ ಮನೆಯನ್ನಾರೆಲ್ಲ ಹೊರಗಾಕಿ ನಿನ್ನ ನನ್ನ ಕೈ ಮುಷ್ಟಿ ಒಳಗೆ ತಗೊಂಡ ಈ ಮನೆಗೆ ರಾಣಿಯಾಗಿ ಮೆರ್ಬೇಕಂತ ಬಂದಕ್ ನಾನ. ನನ್ನ ಕೆಲಸ ಮಾಡಕ್ ಹಚ್ತೀಯ ನೀನ?
ರಚವ, ಏ ರಚವ, ಬಾರವಾ.
ಏನ್ರಿ ರಚ್ಚವ ಅಲ್ಲ, ನಮ್ಮಪ್ಪ ಚಂದಾಗ ನನಗ ರಚಿತಾ ಅಂತ ಹೆಸರಿಟ್ಟಾನ. ಹಂಗ ನನ್ ಗಂಡ ಪ್ರೀತಿಯಿಂದ ರಚ್ಚು ಅಂತ ಕರಿತಾನ. ಕರೆಕ್ಟ ಕರೀರಿಲ್ಲ ಅದನ್ನ ಕರಿಯೋದನ್ನ.
ತಂಗಿ.
ಅಂತ ಹೆಸರು ನಮಗ್ ಬರಂಗಿಲ್ಲ ಯವ್ವ.
ಹಾ, ಹಳ್ಳಿ ಮಂದಿ ನಾವು, ನಮ್ಗೆ ಅಂತ ಭಾಷೆ ಬರಂಗಿಲ್ಲವಾ
ಆ ಇರ್ಲಿ ಬಿಡವ, ಹಂಗ ಕರಿತನೋ. ಒಂದ್ ಎರಡ್ ಕಪ್ ಚಾ ಮಾಡ್ಕೊಂಬ ಯವ್ವ.
ಚಾ ಮಾಡ್ಬೇಕ್ರಿ?
ಹೌದಾ ಯವ್ವ?
ನಂಗ್ ಚಾ ಬರಂಗಿಲ್ರಿ.
ಚಾ ಬರಂಗಿಲ್ಲ?
ಸ್ವಲ್ಪ ಹೇಳ್ಕೊಟ್ರೆ ಮಾಡ್ಬೋದು. ಬರ್ಲಿ ಬಾಳು ಬರ್ಲಿ, ಆಮೇಲೆ ಮಾಡಿದ್ರಾತಲ್ರಿ. ಈಗೇನ್ ಅರ್ಜೆಂಟ್ ಐತಿ?
ಅವ ದಗದಕ್ ಹೋಗ್ಯಾನ ತಂಗಿ, ಅವ್ ಬರ್ತಕ ನಾವ್ ಹಿಂಗ ಕೊಂಡ್ರು. ನಾನು
ಹಿಂಗ ಕೊಟ್ರ ಅಂದ್ರೆ ನಾ ಏನ್ ಮಾಡ್ಬೇಕ್ರಿ?
ಚಾ ಮಾಡ್ಕೊಂಬರ ಒಂದ್ ಸಿಂಗಲ್
ತಂಗಿ. ನೀನ್ ಬಂದಂಗ್ರೆ ಮಾಡವ, ಮತ್ ನಿನಗೆ ಹೇಳ್ಕೊಡು ಏನ ಆಕಿನ ಬಂದ್ ಮಾಡೋದೇನ ಎರಡು ಅದ ತಂಗಿ.
ಅಷ್ಟೇ ಮಾಡ್ಬಿಟ್ರ ಆಕೈತಲ್ರಿ.
ಅಂದ್ರೆ ನಾನ ಮಾಡ್ಕೋಬೇಕಾ?
ಚಾ ಕುಡಿಯಾಕ್ ಬೇಕಂದ್ರ ಮಾಡ್ಕೋಬೇಕ.
ಕೇಳನ್ರಿ ಕಿ ಮಾತಾ.
ಕೇಳಾಕೇನ ಕುಂಡಿರ್ತಾಳೋ ನೀ ಮಾಡಿ ತಂದಾಕ್.
ಆ
ಮತ್ತೇನ್
ಅದಕ್ಕ ಬಡ್ಕೊಂಡ್ರಿ ಅವಂಗ, ಎಟ್ಟು ಬಡ್ಕೊಂಡಿ, ಬ್ಯಾಡಪ್ಪ ಬ್ಯಾಡ, ನಮ್ಮ ಅಣ್ಣನ ಮಗಳದಾಳು ಅಂತ ತಗೊಂಡ್ ಬಂದಿಟ್ಟಾನ ಇಕ್ಕಿನ ಒಂದ್ ಕಪ್ ಚಾ.
ಅವ್ರು ಹೆಂಗ್ ಬಂದಿದ್ರ ಹಂಗ ಹೊಕ್ಕಿದ್ರಲ್ಲ, ಮತ್ ನೀನು ಮನ್ಯಾಗ ಕರ್ಕೋ ಅಂತ ಯಾರು ಹೇಳ್ರಿ ನಿನಗ? ಬ್ಯಾಡ ಅಂತ
ಇಲ್ಲ ಆಯ್ತೇನ್ರಿ ನನ್ ಕರೆದಿದ್ ಕೆಲ್ಸ, ನಾ ಹೋಗ್ಬೋದ ಒಳಗ?
ಹೋಗಿವ ಹೋಗ್.
ನೋಡ್ರಿ ಹೆಂಗ್ ಜಿಗ ಜಿಗ ಮಾತಾಡ್ತಾಳ. ಆ ಬರ್ಲಿ ನನ್ನ ಮಗ, ಎಲ್ಲ ಹೇಳ ಬಿಡ್ತೇನೆ ನಾನು. ಹಾ, ಬಿಡಂಗೇ ಇಲ್ಲ.
ಏನ ನೀನ್ ನೋಡಿ ಮಗನ ಮುಂದೆ ಹೇಳ್ತಿ
ಅಯ್ಯೋ
ಏ ತಂಗಿ,
ನೋಡ್ರಿ ಹೆಂಗ ಗಲ್ಲ ಚುಡ್ತಾಳ ಅಂತ
ಏನು
ಗಳ್ಳ ಚೂಟದಲ್ಲ. ನಾನು ಹೋಗ್ಲಿ ಪಾಪ ಮಾವ ಅತ್ತಿ ಅಂತ ಕರ್ ಮರ್ಯಾದೆ ಕೊಟ್ರ ಹೆಚ್ಚ ಆತಲ್ಲ. ಹೋಗಿ ನನ್ ಗಂಡನ ಮುಂದೆ ಫಿಟ್ಟಿಂಗ್ ಇರ್ತೀರಿ.
ಹೇಳ್ತೇನ. ಹಾ,
ಹಂಗಾದ್ರೆ ಗಂಡ ಐತಿ ನಾನು ಜಗಳ ಹಚ್ಬೇಕ ಮಾಡಿರಿ, ನನ್ ಮನೆ ಬಿಟ್ಟು ಹೊರಗೆ ಹಾಕ್ಬೇಕ ಮಾಡಿರಿ.
ನಿನ್ನೆ ಹೊರಗ್ ಹಾಕುನ ಅತ್ತಿ ಮಾವ ನೋಡ್ಕೋದ ರೀತರ ನಿಂದ ಒಂದ್ ಕಪ್ ಚಾ ಮಾಡ್ಕೊಂಬಂದ್ರ ಬರಂಗಿಲ್ಲ, ನೀನ ಮಾಡ್ಕೊ ಅಂತ ಹೇಳ್ತಿ. ನೋಡ್ ಬಾಜು ಮನಿ ಸಸ್ತ್ಯಾರ ಅತ್ತಿಗಳು ಬಂದು ಕುತ್ತಲ್ಲೇ ಚಾ ಕೊಡ್ತಾರ, ಊಟ ಕೊಡ್ತಾರ.
ನಂದ್ ರೀತಿ ನನಗೆ ಗೊತ್ತೈತ್ರಿ. ನಿಮ್ದೆಷ್ಟ ಮುದುಕ ಮುದುಕಿ ಆಗಿರಿ, ಒಂದ್ ರೊಟ್ಟಿ ತಿನ್ಕಾರ ಮೂಲೆ ಬಿದ್ದಾರ ಬಿಟ್ಟ ಎಷ್ಟ್ ನನಗ ಹಾರಾಡ್ ಮಾತಾಡ್ತೀರಿ. ಮತ್ತ ಅದಲ್ದ ನನ್ ಗಂಡನ ಮುಂದೆ ಹೇಳ್ತೀರಿ ನಮ್ಮಿಬ್ಬರು ಜಗಳ ಮಾಡಿಸ್ಬೇಕಂತ ಮಾಡಿರಿ.
ಅಲ್ವಾ, ಒಂದಲ್ಲಿ ಚಾ ಕೇಳಿದ ಕೈ ರಗಳೆ ಮಾಡಿಬಿಟ್ಲೆ
ಅದನ್ನ ಹೋಗಿ ಮಾಡ್ಕೊಂಡ್ರೆ ಆಗಂಗಿಲ್ಲನ? ನಾನ ಮಾಡ್ಕೊಡ್ಬೇಕಲ್ಲ? ನನ್ನ ನಿಮ್ಮ ಮನೆ ಕೆಲ್ಸಕ್ಕೆ ಅನ್ಕೊಂಡ್ರೇನು? ನಿನ್ ಮಗ ನನ್ನ ಮದ್ವೆ ಮಾಡ್ಕೊಂಡ್ ಬಂದಾನ.
ಅಂದ್ರ ನಾವ ಮಾಡ್ಕೊಂಡ್ ನಾವ ತಿನ್ಬೇಕು. ಒಂದು ಮೂಲೆ ಹಾಕೊಂಡ್ರು ನಾವ್ ಮಾಡ್ಕೊಂಡ್ ತಿಂದ
ಕೇಳ್ರಿ, ನಾ ಏನೇನು ಕೇಳೋದು ಕೇಳ್ರಿ.
ಅವ್ರಿಗೆ ಹಾಕ್ಬೇಕು ನಾವ್ ಮಾಡಿ ಮಾಡಿ.
ಮಗ ಸೊಸಿ ಬೇಕಂದ್ರ ಬಾಳ ಆಗ್ಬೇಕು, ಇಲ್ಲ ಅಂದ್ರ ಗಂಟು ಬಿಟ್ಟಿ ಕಟ್ರಿ ಅಷ್ಟ.
ಈಗ ನನ್ನ ಮನೆ ಐತಿ, ನನ್ನ ಗಂಡನ ಮನೆ ಐತಿ, ನಾ ಯಾಕೆ ಹೋಗ್ಬೇಕಾ? ಈಗ 3 ದಿವಸ ಆತು ಬಂದದಿ.
ನಾನ್ ಈ 3 ದಿವಸ ಆಗಿರ್ಬೋದ, ಇನ್ನು 30 ಅಲ್ಲ 300 ವರ್ಷ ಆದ್ರೂ ನಾ ಇದ ಮನೆ ಬಾಳೆ ಮಾಡ್ಬೇಕ. ಯಾಕಂದ್ರೆ ಇದು ನನ್ ಗಂಡನ ಮನೆ ಐತಿ. ನೀ ಹೆಂಗ ನಿನ್ ಗಂಡನ ಜೋಡಿ ಬಾಳೆ ಮಾಡಕ್ ಬಂದಿಲ್ಲ, ಅದೇ ರೀತಿ ನಾನು ನನ್ ಗಂಡನ ಜೋಡಿ ಬಾಳೆ ಮಾಡಕ್ ಬಂದೇನಿ.
ಅದಕ್ಕ ತಗ್ಗಿ ಬಗ್ಗಿ ನಡಿದ್ ಕಲ್ಕೋ.
ನನಗ್ ಗೊತ್ತೈತಿ ಎಲ್ ಹೆಂಗ್ ನಡಿಬೇಕಂತ ಕ್ಯಾರ, ಅದ ನೀವು ನೆಟ್ಟಗೆ ಕಲೀರಿಪ್ಪ. ಇಲ್ಲ
ಬಾರ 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 ಹಾರಾಡಕತ್ತಾಳ.
ನೋಡು, ಇಲ್ಲೇ ಕೂತೀವಿ ಅಂದ್ರ ನಮ್ಗೆ ವಾದಿ ವಾದಿ ಹಂಗ ಮಾತಾಡ್ತಾಳು, ಚಿಟಕ್ ಮುಟಕ್ ಮಾತಾಡೋದು ಅದೆಲ್ಲ ಸರಿ ಕಾಣೋದಿಲ್ಲ.
ಹ್ಞೂನ್ರಿ, ಬ್ಯಾಡ ನಡ್ರಿ.
ಹಾ ನಡಿ, ಆ ಮಗ ಬಂದಿಂದ ಬರೋಣ ಆದ್ರ ಅತ್ತ ಹೊಲ ಕಡೆ ಹೋಗು ನಡಿ, ಎಲ್ಲಾರ ಹೋಗು
ಮಗ ಬರೋ ಮಟ ಅಲ್ಲೇ ಹೊಲ್ದಾಗ ಹೋಗ್ಕೊಂಡ್ರು ಬರ್ರಿ.
ಹೇಳ.
ಹೇಳ್ರಿ, ಬ್ಯಾಡ ಇಲ್ಲೇ
ಇದು ಬೇಡ, ಇದು ಹೊಂದನ್ಕೆ ಆಗೋಲ್ಲ.
ಬರ್ರಿ.
ಮಗನ್ ನೋಡ್ರೆ ನಾವು ಜೀವನ ಮಾಡ್ಬೇಕ.
ಹಾ
ಮತ್ತೆ ಇದು ಈಕಿನ್ ನೋಡ್ರೆ ಏನಾಗ್ತದೆ, ಒಂದು 3 ವರ್ಷ
ಅಲ್ರಿ, ಒಂದ್ ಕಪ್ ಚಾ ಹಾಕಿ ಕೊಡಂದ್ರ ಬಾಯಿಗೆ ಬಂದಾಗ ಮಾತಾಡ್ತಾಳ. ಅದ ನಮ್ಮ ಅಣ್ಣನ ಮಗಳಾಗಿದ್ರ ಅಂದ್ರ ಹಿಂಗ್ ಮಾತಾಡ್ತೇವನ್ರಿ. ನೀವು ಹೇಳ್ರಿ ನೋಡುನು.
ಏನು ಮಾಡೋದು? ನಮ್ಮ ಮಾತು ಕೇಳಿದ್ದಂದ್ರ ಇದೆಲ್ಲ ಆಗತ್ತಿದ್ದಿಲ್ಲ. ಈಗ ಏನಾತ್ ನಮ್ಮ ಪರಿಸ್ಥಿತಿ ನೋಡು. ಹಾಂ, ಅದು ಕಳ್ಳನಿಂದ ಆಕಿತ್ತು ಹುಡುಗಿ, ಎಲ್ಲಾರು ಹೊಂದ್ಕೊಂಡು ನಮ್ಮ ಸ್ವಾದರ ಅತ್ತಿ, ಇವನು ನಮ್ಮ ಸ್ವಾದರ ಮಾವ ಅಂತ ತಿಳ್ಕೊಂಡು ನಮ್ಗಳ ಎಂಥ ಚಂದ ಇರ್ತದದು. ಹಾಂ, ಮಗ್ಗು ಯಾವುದು ಇದಾಕಿದ್ದಿಲ್ಲ. ಈಗ ಏನು ಮಾಡೋದು ನೋಡು,
ಏನ್ ಮಾಡದ್ರಿ? ಕಣ್ಣು ಬರ್ದ ಗಿದ್ದಂಗ ಆಕೈತಿ.
ಏನೂ ಮಾಡಕ್ಕೆ ಬರಂಗಿಲ್ಲ. ಆಗಲಿ ಇನ್ನೇನು ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಇನ್ನು ಬಗೆಹರ್ದೋಗೈತೆ. ಇನ್ನು ಅದನ್ನ ಮಾತಾಡ್ಕೊ ಕೂತ್ರು ಉಪಯೋಗ ಇಲ್ಲ. ಹಾಂ, ಅವ್ರು ಕೂಡ ಹೊಂದನ್ಕ್ಯಾಗ ಹೋಗೋಣ. ನಾವ ಒಂದು ಮಾತು ಹೇಳ್ತನು, ಮಗನ ಕಿವಿಗೆ ಮಾತ್ರ ಹಾಕ್ಬೇಡ,
ಬ್ಯಾಡ್ರಿ, ಮಗನ್ ಕಿವಿಗೆ ಹಾಕುದ್ ಬ್ಯಾಡ್ರಿ.
ಒಟ್ಟ ಹಾಕಬೇಡ, ಬೇಡ.
ಅವನ್ ಕಿವಿಗೆ ಹಾಕಿದ್ರ ನಮ್ಮ ಎಲ್ಲಿ ಪ್ರೀತಿಗಾಗಿ ಹಾಕಿನ ಬಡದ ಮನಿ ಬಿಟ್ಟು ಹೊರಗೆ ಹಾಕಿದ್ರ ಅವನ ಜೀವನ ಹಾಳಾಕೈತಿ.
ಹ್ಞೂ.
ಬ್ಯಾಡ ಬ್ಯಾಡ್ರಿ, ಒಟ್ಟ ಹೇಳ್ಬ್ಯಾಡ್ರಿ. ನಾನು ಹೇಳಂಗಿಲ್ಲ, ನೀವು ಹೇಳ್ಬ್ಯಾಡ್ರಿ.
ರಚು ರಚು,
ಹಾ ಬಾಳು, ಅತ್ತಿ ಮಾವ ಎಲ್ಲೋದ್ರ ಇಲ್ಲೇ ಕುಂತಿದ್ರಲ್ಲ?
ಎಲ್ಲಿ ಹೋಗ್ತಾರ? ಮನ್ಯಾಗ ಇರ್ತಾರ 24 ತಾಸು. ಎಲ್ಲಿ ಬೇರೆ ಮನಿ ಬಿಟ್ಟ?
ಇಲ್ಲ ಬಾಳು, ಚಾ ಕೇಳಿದ್ರಿ ಇನ್ನೊಂದ್ಸತಿ ಚಾ ತಗೊಂಬರಷ್ಟ್ರಾಗ ಹೋಗೇ ಬಿಟ್ಟಾರ.
ಹ್ಮ್
ಅಲ್ಲಿ ಹೊರಗತ್ತೆ ಏನ ನೋಡಿದ್ದೇನ?
ಏ ನಾ ಹೆಂಗ್ ನೋಡಕ್ ಸಾಧ್ಯತೆ? ದಳಕ್ ಹೋಗಿ ಈಗ ಮನಿಗ್ ಬಂದ ನಾನು.
ಹೌದಾ?
ಯಾಕ ಏನಾಗೈತಿ?
ಏನಿಲ್ಲ, ಅವಾಗ್ಲೇ ಒಂದ್ಸತಿ ಚಾ ಕೇಳಿದ್ರ ಚಾ ಮಾಡ್ಕೊಟ್ಟೆ, ಅದ ಸಕ್ಕರೆ ಆಗಿಲ್ಲ ಅಂತಂದ್ರ.
ಹ್ಮ್.
ಆತಂತಿಕ ಮತ್ ಇನ್ನೊಂದ್ಸತಿ ಮಾಡಿದೆ, ಚಲೋ ಆಗಿಲ್ಲ ಅಂತ ಏಕ ಚಲೋ ಇಟ್ರ. ನಿಂಗ್ ಚಾ ಬರಂಗಿಲ್ಲ, ನಿಂಗ್ ಏನೋ ಮಾಡಕ್ ಬರಂಗಿಲ್ಲ ಅಂತ ಹೆಂಗೆ ಬೇಕಾದಂಗ ಮಾತಾಡಿದ್ರು. ನಮ್ಮ ಮನ್ಯಾಗ ನಾ ಏನೂ ಮಾಡಿಲ್ಲ ಅಂತ ಎಲ್ಲಾ ಹೇಳಿದೆ ಅವ್ರಿಗೆ. ಮತ್ತ ಹೊಟ್ಟೆ ಹಸ್ವಾಗಿತ್ತು ಊಟ ಕೊಡಂತಂದ್ರ, ಊಟ ನಂಗ ಅನ್ನ ಮಾಡಕ್ ಬರ್ತೈತಿ, ಸಾಂಬಾರ್ ಬರ್ತೈತಿ ಎಷ್ಟಂದೆ, ಅದನ್ನ ಹಚ್ಕೊಟ್ರೆ ಅದ್ರಾಗಿನ ಉಪ್ಪಿಲ್ಲ ಖಾರ ಇಲ್ಲ, ಹೆಂಗ್ ಮಾಡಿದ್ದಿ, ಸರಿಯಾಗಿ ಎಣ್ಣೆ ಹಾಕಿಲ್ಲ ಅಂತ ಅದಕ್ಕೂ ಬೈದ್ರ. ಎಲ್ಲ ನೋಡಿದ್ರೆ ಹೆಂಗೆಲ್ಲ ಚೆಲ್ಲಿದಾರ ಒಳಗ.
ಅಲ್ಲ, ಹಂಗೆ ಮಾಡಕ್ ಸಾಧ್ಯ ಇಲ್ಲ ಅವರು.
ಸುಳ್ಳ ಕೇಳಿ ಬಾಳು, ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ನಿಂಗ.
ನಮ್ಮ ಅಪ್ಪ ಏನ ಅಂತ ಕೆಟ್ಟವ್ರಲ್ಲ, ಅವರು ಭಾಳ ಒಳ್ಳೆ ಮನಸ್ಸೈತೆ ಅವ್ರಿಗೆ. ನಾನು ಭಾಳ ಪ್ರೀತಿಯಿಂದ ಬೆಳೆಸಿರೋರು. ನಾನು ಏನೋ ಈಗೇನೋ ಸಿಟ್ಟಿರ್ಬೋದು, ನೀನೋ ಅಂದಿರ್ಬೋದು, ಆದ್ರೆ ಹಿಂಗೆಲ್ಲ ಮಾಡಕ್ ಸಾಧ್ಯ ಇಲ್ಲ ಅವರು.
ನಿನ್ ಮ್ಯಾಲ ಪ್ರೀತಿ ಇದ್ ಬಾಳು, ಬಟ್ ನಾ ಅವ್ರಿಗೆ ಇಷ್ಟ ಇಲ್ಲ. ನೀನ್ ಹೇಳಕತ್ತಾರ, ಅವಾಗ ಹೇಳತ್ತಾರ ಅವ್ರ ರಿಲೇಷನ್ ಒಳಗ ಇದ್ರಂತ, ನಿಮ್ ಮಾವನ್ ಮಗಳಿದ್ದಂತ, ಹೌದಾ?
ಹೌದು,
ಹಾಗೆ ಜೋಡಿ ಮದ್ವೆ ಮಾಡ್ಬೇಕಾಗಿತ್ತ, ನಿನ್ ಮುಸುಡಿ ಕಟ್ಕೊಂಡ್ ಬಂದ ನನ್ ಮಗ ಅಂತ ಹೆಂಗ್ ಬೇಕಾದಂಗ ಮಾತಾಡತ್ತಾರ ಬಾಳು ನಂಗ.
ಹಿಂಗೆಲ್ಲ ಮಾತಾಡೋರು.
ನಾನ್ ನಿನ್ಗೆ ಯಾವತ್ತಾರು ಸುಮ್ ಸುಮ್ನೆ ಸುಳ್ಳು ಹೇಳಿ ನಿನ್ ಬಾಳು.
ಇಲ್ಲ, ನೀ ನನ್ನ ಭಾಳ ಪ್ರೀತಿ ಮಾಡ್ತೀಯ, ಅದಕ್ಕೆ ನಾನು ನಿನ್ ಮದುವೆ ಮಾಡ್ಕೊಂಡ್ ಬಂದಿರಲ್ಲ. ನೀ ಅಳ್ಬೇಡ, ಸಮಾಧಾನ ತಗೋ, ಸಮಾಧಾನ ಮಾಡಿ, ನೀ ಅಳ್ಬೇಡ.
ಅಡಿಗೆ ಮಾಡಿದ್ರು ಚಲೋ ಆಗಿಲ್ಲ ಅಂತ ನಂಗೆ ಬರಂಗಿಲ್ರಿ, ಒಂದ್ ಸ್ವಲ್ಪ ಟೈಮ್ ಕೊಡ್ರಿ ಕಲ್ಕೊಂಡ್ ಮಾಡ್ತೀನಿ ಅಂತಂದ್ರ ಅದಕ್ಕೂ ಇಲ್ಲ. ನನ್ ಮನ್ಯಾಗ ಹುಡ್ಗಿನ ಮಾಡ್ಕೊಂಡಿದ್ರ, ನನ್ ಕೈ ಬಾಳನ್ನ ಮಾಡ್ಕೊಂಡಿದ್ರ ಚಂದಾಗ್ ಮಾಡಾಕ್ತಿದ್ರ. ನೀ ಏನ್ ಮಾಡಾಕ್ತಿ? ಬರೀ ಹಂಗ ಅಡಾಡ್ತಿ ಹಿಂಗ ಅಡಾಡ್ತಿ, ಬರೀ ಏನಾರ ಏನಾರ ಅಂತಾರ. ಕುಂತ್ರು ಸೇರಂಗಿಲ್ಲ ನಿಂತ್ರು ಸೇರಂಗಿಲ್ಲ ಬಾಳು, ನಂಗಂತೂ ಸಾಕ್ ಸಾಕಾಗೈತಿ.
ಇಲ್ಲ, ನಾ ನಿನಗೋಸ್ಕರ ಏನ್ ಬೇಕಾದಲ್ಲ ಮಾಡ್ತನೋ. ನಮ್ಮ ಅಪ್ಪಗ ತಾಕೀತ್ ಮಾಡ್ತಾನೆ, ಆದ್ರೆ ಅವ್ರು ಹಂಗೆ ಮಾಡಕ್ ಸಾಧ್ಯನೇ ಇಲ್ಲ. ಈಗ ಹಿಂಗೆ ಮಾಡಾಕ್ತಾರಂದ್ರೆ ನನಗೂ ಡೌಟ್ ಬರತ್ತೆ, ಯಾಕಾರ ಅವ್ರ ಅಣ್ಣನ ಮಗನ ಮದುವೆ ಆಗಂದ್ರೆ ನನಗೆ ನಾವು ಅಣ್ಣ ಅಂದಿದ್ದಕ್ಕನ ಈ ರೀತಿ ಮಾತಿರ್ಬೇಕು ಅವ್ರು.
ಬಾಳು ಈಗ ಮಾತಾಡೋರ್ ಜೋಡಿ ಅವ್ರಿಗೆ ಏನಾರ ನಂಗೆ ಚಲೋ ನೋಡ್ಕೊಕ್ ಆಗಿಲ್ಲ, ನಾ ಇಷ್ಟ ಇಲ್ಲ ಅಂತಂದ್ರೆ ಹೇಳ್ಬಿಡೋಣ, ನಾವಿಬ್ರು ಸುಮ್ ಹೊರಗೆ ಹೋಗ್ಬಿಡೋಣ, ಇವ್ರ ಕೈಯಾಗ ಇಟ್ಕೊಳ್ಳೋದ್ ಬೇಡ, ನಂಗಂತೂ ಸಾಕ.
ಆದ್ರೆ ಅವ್ರು ಹೇಳ್ತಾನೆ, ನೀ ಟೆನ್ಷನ್ ತಗೋಬೇಡ. ಇಲ್ಲ ರಚ್ಚು, ಈ ಮನಿಗೆ ನೀನ ರಾಣಿ, ನೀನ ರಾಣಿ ಹಂಗಿರ್ತಿ. ನಮ್ಮ ಅಪ್ಪ ಹಂಗೇನ್ ಬರೋದಿಲ್ಲ.
ಮತ್ ಮಾತ್ ಮಾತಲ್ಲೇ ಹೇಳ್ತಾರ, ಆಕಿನ್ ಮಾಡ್ಕೊಂಡಿದ್ರ ಭಾಳ ಚಲೋ ಐತ, ನಮ್ ಕಳ್ಳ ನಿನ್ನೆ ಈಕಿನ್ ಹೊರಗಿನಿಂದ ನೀ ಎಷ್ಟ್ ದಿನ ಇರ್ತಿ, ನನ್ ಮಗನ್ ತಲೆ ಕೆಡಿಸಿ, ನಾನ್ ನಿಂಗ್ ತಲೆ ಕೆಡಿಸಿ ನೀನ್ ಬಾಳು ಹೆಂಗ್ ಮಾತಾಡ್ತಾರಲ್ಲ ನಿಮ್ಮ ಅವ್ವ ಅಪ್ಪ.
ಇಲ್ಲ,
ಮತ್ತ
ನೀ ಏನ್ ಟೆನ್ಷನ್ ತಗೋಬೇಡ. ಹಿಂಗ ಅಂದಾರ ಅಂದ್ರೆ ನಾನು ಹೋಗಿ ತಾಕೀತ್ ಮಾಡಿ ಬರ್ತಾನೆ. ನೀ ಆರಾಮರ, ನೀ ದಯವಿಟ್ಟು ಅಳಬೇಡ ಪ್ಲೀಸ್.
ಮಾತಾಡ, ನೀ ಮಾತಾಡ್ರೆ ನನಗ ಆಗಂಗಿಲ್ಲ,
ನೀ ಹೌದು ನೋಡಕ್ ಆಗಂಗಿಲ್ಲ ನನಗ.
ನಾ ಇನ್ನು ಅಳಂಗಿಲ್ಲ. ಮೊದಲು ನಿಮ್ಮ ಅಪ್ಪ ಚಲೋ ಮಾತಾಡ, ಅವ್ರು ಇಟ್ಕೋತಾರ ಅಂದ್ರೆ ಇರ್ತೀನಿ, ಇಲ್ಲ ಅಂದ್ರೆ ಹೊರಗೆ ಹೋಗೋಣ, ನೀ ರೆಡಿ ಆಗಷ್ಟ.
ಇಲ್ಲ, ಹಂಗೇನಿಲ್ಲ, ನಾವು ಇರುನು, ಅವ್ರ ಜೊತೆ ಇರುನು. ನಾ ಅವ್ರ ತಾಕೀತ್ ಮಾಡಿ ಬರ್ತಾನೆ, ನೀ ಆರಾಮ್ ತಗೋ ಹೇಳ್ತೀನಿ, ನೀ ರೆಸ್ಟ್ ಮಾಡ.
ಸರಿ.
ಯಾಕಪ್ಪ
ಅಪ್ಪ ಇಲ್ಲಾಕ್ ಬಂದ್ ಕೂತಾರ ನೀವು?
ಏನಿಲ್ಲ ತಮ್ಮ, ಹಂಗ ಸುಮ್ ಕೂತೀವಿ, ಅಟ್ ಮನ್ಯಾಗ ಕೂತ್ ಬ್ಯಾಸರ ಆಗತ್ತ,
ಹ್ಮ್.
ಹಂಗ ಹೊಲ್ದ ಕಡೆ ಹೋಗಿ ಬರ್ಬೇಕಂತ ಬಂದಿವಳಪ್ಪ.
ಅಲ್ಲೇ ಕೂತಲ್ಲೇ ಕುಂದ್ರು. ಹ್ಞೂ, ಒಟ್ಟ ಅಡ್ಡಾಡಿ ಹೋದ್ವಿ ಅಂದ್ರೆ ಕಾಳಗ ಊಟ ಮಾಡಬಾರ್ದು.
ನೀ ಯಾಕೆ ಬಂದಿ? ಊಟ ಮಾಡ್ಬೇಕಿಲ್ಲ?
ಈಗ ಬಂದೇನೋ ನೀನು?
ಅಲ್ಲ, ನೀವು ಇಬ್ರು ಕೂಡ ಯಾಕೆ ಏನೋ ಒದರಾಡಿರುತ್ತ ಮುಂದ ಚಾಮರ ಸರಿಯಾಗಿ ಚಾ ಮಾಡಿಲ್ಲತ್ತಿರತ್ತ, ಆಮೇಲೆ ಅಡ್ಗೆ ಉಪ್ಪಿಲ್ಲ ಆದಿಲ್ಲ, 108 ಕಾಗದ ಹೇಳತ್ತಿರತ್ತ. ಹೋಗಿ ಬಂದ ನಮ್ಮ ಸೋದರ ಮಾವನ ಮಗನ ಮದುವೆ ಆಗ್ಲಿಲ್ಲತ್ತೆ ಅದನ್ನ ಮಾತಾಡ್ತಿರತ್ತ. ಯಾಕ ನಾ ಮಾಡ್ಕೊಂಡ್ ಬಂದಿದ್ದೆ ನಿಮ್ಗೆ ಇಷ್ಟ ಇಲ್ಲೋ? ನಾ ಚಂದಂಗೆ ಇರೋದು ನಿಮ್ಗೆ ಇಷ್ಟ ಇಲ್ಲೋ?
ಅಲ್ಲೋ ಯಪ್ಪ, ನಾವ್ಯಾಕೆ ಮಾತಾಡೋಣ ಆಕಿಗೆ?
ತಮ್ಮ
ನಿನಗ್ಯಾರ ಹೇಳ್ರ?
ನೀವು ಮಾತಾಡೋದು ಮತ್ತೆ ಆಕೆ ಹೆಂಗ ಆತಾವ ಅಲ್ಲಿ?
ನೋಡು,
ನಾವ್ ಏನು ಅಂದಿಲ್ಲ ಯಪ್ಪ ಆಕಿಗೆ.
ಇಲ್ಲ ಇಲ್ಲ, ಅವ್ನು ಕೇಳುದು ಕರೆಕ್ಟ್ ಐತಿ, ಕರೆ ಐತೆ ಅವ್ನು. ಯಾಕತ್ತೀವಿ ತಮ್ಮ, ಒಂಚೂರು ಒದ್ರೇರ್ದೀವತ್ತ ಅನ್ಕೋ, ಏನೋ ಹಿರಿಯಾರ ನಾಲ್ಕು ಮಾತು ಬುದ್ಧಿ ಹೇಳುದಿರ್ತೈತಿ, ಚೆನ್ನಾಗಿ ಮಾಡ್ಲಿ. ನಿನಗಾದ್ರೂ ಅದು ತಿಂದ ಮೇಲೆ ಗೊತ್ತಾಕತ್ತೆ. ಅದಕ್ಕಿಂತ ಮೊದಲ ನಾವ ಹೇಳಿ ಚಲೋ ಮಾಡಿಸ್ರಾತನು.
ನೀವು ಮಾಡಿರ್ಬೇಕು, ಯಾಕಂದ್ರ ನೀವು ಹೇಳಿದ ಹುಡುಗಿನ ಆಗಿಲ್ಲ, ಅದಕ್ಕೆ ಆಕಿ ಮೇಲೆ ನೀವು ಹೊಟ್ಟೆ ಕಿಚ್ಚಿಗೆ ಮಾಡಿರ್ಬೇಕು.
ಕೇಳ್ರಿ ಅವ್ನ.
ಏನಾರೇ ಒಂದು ಅಪಾರ ತಿಳ್ಕೊಬೇಡಪ್ಪ.
ಆಕಿ ಉಪ್ಪರ ಕಮ್ಮಿ ಹಾಕ್ಲಿ, ಸಕ್ಕರೆ ಕಮ್ಮಿ ಹಾಕ್ಲಿ, ಆಕಿ ನೀರು ಕೊಟ್ಟರು ನೀವು ಕುಡಿಬೇಕು. ಯಾಕಂದ್ರ ಆಕಿ ನನ್ನ ನಂಬ ಬಂದಾಳ, ಆ ರೋಪನ ಬಿಟ್ಟು ನನ್ನ ಪ್ರೀತಿ ನಂಬ ಬಂದಾಳ ಆಕಿ. ಅಂದ್ರ ನಿಮ್ದೇನು ನೀವು ಹೇಳಿದ ಮಾತು ಕೇಳಿಲ್ಲ ನಾನು ಅಂದ್ರ ಏನು ನಿನ್ ತಮ್ಮನ ಮಗ ಮದುವೆ ಆಗಲ್ಲತ್ತೆ ಈಕಿನ ಹೊರಗೆ ಹಾಕ್ಬೇಕಂತ ಮಾರಾಕತ್ತೀರಿ ನೀವು.
ಇಲ್ಲ ಯಪ್ಪ, ಹಂಗ ಮಂದೇ ಇಲ್ಲ ನಾವ್ ಆಕಿಗೆ.
ನೀವೇನು ಮಾತಾಡಬೇಡ್ರಿ, ಆಕೆ ಅಳ್ಕೋತ ಕೊಟ್ಟ ಅಲ್ಲಿ.
ತಮ್ಮ, ನೀ ಹೇಳ್ದಂಗ
ಅಲ್ಲ ನಿಮ್ದು ಅದ ಐತಿ, ನಿಂದ ಅದ. ನೀ ಫಸ್ಟ್ ಬಂದಾಗ ಬರೀ ಒದ್ರೇ ರೀತಿ ನಿನ್ನ ಮಗನ ಬಾಯನ ಒಟ್ಟು ಆಗಲ್ಲ ಹಚ್ಚೋದೈತಿ ಅಂತ ತಲ್ಯಾಗ.
ಅಂದ್ರ ಹೆಂಡತಿ ಮಾತ್ ನಂಬ್ತಾನ, ನಮ್ಮ ಮಾತ್ ನಂಬಂಗಿಲ್ಲ ಅವ.
ನಂಬಲಿ ಬಿಡ, ಕರ್ಕೊಂಡ್ ಆಕಿನ ಕರ್ಕೊಂಡ್ ಬಂದಾನ, ನಂಬ್ಕೊಂಡ ಬಂದಾರ, ಆಕಿನ ನಂಬಲಿ.
ಹಾ,
ಆದ್ರ ಆಕಿ ಏನ ಖಾರ ನೀರ ಹಾಕಿ ನಮ್ಮ ಜಪಾನ್ ಮಾಡ್ತಂತಾಳ, ಅದನ್ನ ತಿಂದು ನಾವ್ ಇರ್ತೀವಪ್ಪ. ಆತ ನಿನ್ನ ಬಾಯಕ್ಕೆ ನಾವು ಧಕ್ಕಿ ಮಾಡ್ದಲ್ಪ, ಮಾಡಿದ್ರು ಒಟ್ಟ ಮಾಡಿದಲ್ಲ ನಾವು.
ನಿಮ್ದೇನು ಇಲ್ಲದ, ನಿಮ್ಮಿಬ್ಬರು ಗಂಡ ಅಂತ ನಾಟಕ ಇದೆ. ಯಾಕಂದ್ರೆ ನೀವು ಹೇಳಿದ ಹುಡುಗನ ಹಾಲಿಲ್ಲನ, ಅದಕ್ಕೆ ಆಕಿನ ಹೆಂಗಾರ ಮಾಡಿ ಹೊರಗೆ ಹಾಕ್ಬೇಕಂತ ನಾಟಕ ಮಾಡಾಕತ್ತೀರಿ ನೀವು.
ತಮ್ಮ, ನಿನಗೆ ಅರ್ಥ ಆಗೋದಿಲ್ಲ, ಮುಂದೆ ಹೋಗಿ ನಿನಗೆ ಅರ್ಥ ಆಕತಿ. ಈಗೇನು ಹೇಳೋಣ ನಾವು ಅದನ್ನ?
ನಾವ್ ಏನು ಹೇಳ್ಬೇಡ್ರಿ, ಏನು ಹೇಳ್ಬೇಡ್ರಿ.
ಈಗ ಅವ್ನ ತಿರ್ಯಾಗ ಏನು ನಮ್ಮ ಮಾತ ಒಂದು ಅವ್ನ ತಿರ್ಯಾಗ ಹೋಗಂಗಿಲ್ಲ. ಈಗ ಏನು ಹೇಳಿದ್ರು ಖಾಲಿ ಐತಿ ತಮ್ಮ. ಆತ್ ನಾ ಏನು ಹೇಳೇನ್ಲ ಹಂಗಿರ್ತೀವಿ ನಾವು.
ಈಗ ಮನಿ ಬರೋರು ನನ್ನ ಮರ್ಯಾದೆ ಕಳೆಯೋರು ಹೊರ ಬಂದ್ ಕೂತೇನ, ಮಾನ್ಯ ಮದುವೆ ಆಗ್ಯಾನ ಮಗ ತನ್ನ ಡಿಸ್ಟರ್ಬ್ ಆಕತ್ತೇಳಿ ಅವ ಅಪ್ಪನ ಹೊರಗೆ ಕಳ್ಸ್ಯಾನ ಅನ್ಬೇಕ. ನಾಲ್ಕು ಮಂದಿ ನೋಡಿದವ್ರಲ್ಲ ಸರಳ ಬಾರಿ ಮನೆಗೆ
ಇಲ್ಲಪ್ಪ, ಹಂಗೇನು ಬಂದಿಲ್ಲ ನಾವು. ಸುಮ್ಮ ಅಡ್ಡಾಡಿ ಬರ್ನು, ಮನ್ಯಾಗ ಕೂತಲ್ಲಿ ಕುಂಡ್ರದು ಬ್ಯಾಸರಾಗಿತ್ತ, ಅದಕ್ಕೆ ಬಂದದ ಹೇಳಿದಲ್ಲ ನಿನಗೆ. ಆತ್ ನಡೀಪ, ನೀ ಹೇಳ್ದಂಗ ಮನಿಗೆ ಬರ್ತೀವಿ ನಡಿ. ಏನ್ ನಮ್ಮ ಮನಿಗೆ ಬರಾಕೇನಪ್ಪ,
ಬರ್ರಿ ಸಾಕು.
ನೋಡ್ರನ್ರಿ ಅವನ. ಅಲ್ರಿ, ತಾನ ಬಾಯಿ ಬಂದಂಗ ಬೇದ ಏನೆಲ್ಲ ಅಂದ ಗಚವಟ್ಟಿ ತಿಂದಾಳ ಮತ್ತ. ಮಗನ ಮುಂದೆ ಹೇಳ್ರ ಮಗನ ಬಾಳೆ ಹಾಳಾಕತ್ತ ಹೇಳಿ ನಾವು ಸುಮ್ ಕುಂತದ್ವು. ಇಲ್ಲದೊಂದ್ ಇದ್ದದಂದ್ ಹೇಳಿ ಮಗನ್ ಬಿಟ್ಟಾಳ. ಬ್ಯಾಡ್ರಿ, ಏನು ಅನ್ನೋದು ಬ್ಯಾಡ್ರಿ ಅವ್ರಿಗೆ. ಅವ್ರು ಜಾಡಿಸಿ ಒದ್ರ ಒದಸ್ಕೊಳ್ಳು, ಬಡದ್ರೆ ಬಡಸ್ಕೊಳ್ಳು, ಆದ್ರ ಮಗನ ಬಾಳೆ ಹಾಳೆ ಮಾಡೋದ್ ಬ್ಯಾಡ್ರಿ, ಬ್ಯಾಡ್ರಿ.
ಈ ಪರಿಸ್ಥಿತಿ ಹೆಂಗ ನಡೀತೀವ ಹಂಗ ಹೋಗೋಣ. ಯಾಕಂದ್ರ ಇದು ನಮ್ಮ ಕರ್ಮತಿ, ನಾವು ಇದನ್ನ ಅನುಭವಿಸಕ ಬೇಕು.
ವಿಧಿ ಬರ್ದದ್ದನ್ನ ಯಾರೂ ತಪ್ಸಕ್ ಸಾಧ್ಯ ಇಲ್ಲ ತಾಲ. ಹಿಂಗ ಬ್ರಹ್ಮ ನಮ್ಮ ಹಣೆ ಬರ್ದಾಗ ಹಿಂಗ ಬರ್ದಿದ್ದ ಇತ್ತಂದ್ರ ನಾವು ಅದನ್ನ ಬ್ಯಾಡತ್ತು ಒಪ್ಕೊಳಕ್ ನಾವ್ಯಾರ? ಎಂತಿಂತವ್ರು ವನವಾಸ ಮಾಡ್ಯಾರು, ನಮಗೂ ವನವಾಸ ಗತಿ ಬಂದತೆ ತಿಳ್ಕೊನು. ಏನೋ ಮಗ ಕರ್ದತೆ, ನಡಿ ಹೋಗುನು. ಅವ್ರು ಹಂಗೆ ಹೇಳ್ತಾರೋ ಹಂಗ ಕೇಳ್ಕೊಂಡು ಆ ಮನ್ಯಾಗ ಹೊಂದಿನ್ಕಾಗ ಇರು ನಡಿ.
ಆಯ್ತ್ರಿ ಬರ್ರಿ, ಮತ್ತ ಅವ್ ಸಿಟ್ಟು ಮಾಡ್ಕೋತಾನ.
ರಚು ರಚು ಕರ್ಕೊಂಬನ್ನಿ.
ಎಲ್ಲಿ ಹೋಗಿದ್ರಿ ಮಾಮಾರ?
ಏನಿಲ್ವಾ ಮನ್ಯಾಗ ಕೂತ್ ಬ್ಯಾಸರ ಆಗಿತ್ತು.
ನಾ ಟೆನ್ಷನ್ ಆಗ್ಬಿಟ್ಟಿದ್ದೆ ಅಲ್ರಿ ಸರ, ನಾನು ನೀವು ಕಂಡಿಲ್ಲ. ಚಾ ಮಾಡ್ಕೊಂಡ್ ಬರೋಷ್ಟು ಕುಂದ್ರಂಗ ನೋಡಿ ಹೇಳ್ರಿ ನಿಮ್ಮ ಅಪ್ಪ.
ಏನ್ ಬಿಡವ, ಹೊಲದ ಕಡೆ ಹೋಗಿದ್ದೀವಿ.
ಅಲ್ಲ
ತಂಗಿ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಆಗಿತ್ತ, ಸ್ವಲ್ಪ ಅಡ್ಡಾಡಿ ಬಾರ್ದು
ಹೇಳ್ಬೇಕಿಲ್ರಿ ನಂಗೆ ಹೇಳಿದ್ರೆ ನಾನು ಬರ್ತಿದ್ದೆ ಅಲ್ಲಿ ಮಠ.
ಇಲ್ವಾ? ಹೇಳಿ ಹೋದ್ರಾಗ ಏನಾರ್ತತಿ, ಸುಮ್ಮ ಬ್ಯಾಸರ ಅನಿಸಿ ಇಬ್ರು ಕೂಡ ಅಲ್ಲಿ ಹೋಗಿ ಕೂತಿದ್ದೀವ.
ಹೋಗ್ಬಾರ್ದು.
ಅದ ರಗಡ ನಿಮ್ಮ ಮ್ಯಾಲೆ ಜೀವ ಅದ, ನೀವು ಹಂಗ ಮಾಡ್ತೀರಕಿ.
ಹೌದು,
ಹೌದ್ರಿ ಅಪ್ಪ, ನಮ್ಮ ಮ್ಯಾಗ ಬಾಳ ಜೀವ ಅದ. ನಮ್ಮಂದ್ರ ಅಷ್ಟು ಪ್ರೀತಿ ಮಾಡ್ತಾಳೆ ನಿನ್ ಹೆಂಡತಿ, ಬಾಳ ಚಲೋ ಅದಾಳಪ್ಪ.
ಬಂಗಾರದಂಗ ನೋಡ್ಕೊತಾಳಪ್ಪ ನಮ್ಮನ್ನ.
ಅದಕ್ಕೆ ಹೇಳಾಕ್ತೀನಿ, ಅಗದಿ ನಾವು ಹಾಲು ಜೇನು ಸೇರಿದಂಗ ನಾವು ಅಗದಿ ಆನಂದದಿಂದ ಸಂಸಾರ ಮಾಡ್ಕೊಂಡು ಹೋಗೋಣ.
ಅಷ್ಟೊತ್ತಿಗೆ ಚಾ ಮಾಡ್ಕೊಡ್ತಾಳು.
ಆತಪ್ಪ,
ಆಯ್ತಪ್ಪ,
ರಚು ಊಟಕ್ಕೆ ತೊಂಬ್ರ.
ಕುಂದ್ರಿ, ಊಟ ತರ್ತಾಳತ್ತ ಸಸಿ.
ರೀ ಬರ್ರಿ ಇಲ್ಲೊಂದ್ ಸ್ವಲ್ಪ.
ಏನ ಏನಾತು?
ಅದ್ರಿ ಅತ್ತಿ ಮಾವಾಗ ಅಂತಿಕಾರ ಬಿಸಿ ರೊಟ್ಟಿ ಮಾಡ್ತೀನಿ.
ಹ್ಮ್
ನೀವು ನಡೀತದಲ್ಲ ನಿಮ್ಗೇನ್ ಕಟ್ಟಿ ರೊಟ್ಟಿ ಇದ್ರ ನೀವೇನ್ ಸ್ಟ್ರಾಂಗ್ ಅದ್ರಿ.
ಹ್ಮ್
ಅತ್ತಿ ಮಾವ ಮೊದ್ಲ ವಯಸ್ಸಾಗ್ಯದ್ಲ, ಅವ್ರನ್ನ ಬಿಸಿ ಬಿಸಿ ಒಂದ್ 4 ರೊಟ್ಟಿ ಮಾಡ್ತೀನಿ, ನೀವು ಅಟ್ಟ ತನಕ ಊಟ ಮಾಡ್ತೀರಿ?
ಹ್ಮ್ ನೀ ಎಷ್ಟು ಪ್ರೀತಿ ಮಾಡ್ತೀಯ ನಮ್ಮ ಅಪ್ಪನ. ನಮ್ಮ ಅಪ್ಪ ಒಟ್ಟು ಅರ್ಥ ಮಾಡ್ಕೊಂಡ್ರೆ ಅಗದಿ ಭಾರಿ ಇರ್ತತ್ರಿ.
ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅವ್ರು ನನ್ನ ಅರ್ಥ ಮಾಡ್ಕೋತಾರೆ. ನೀ ಕುಂದ್ರಿ, ಊಟ ಹಚ್ಕೊಡ್ತೀನಿ.
ಆಯ್ತು.
ಅವ್ರಿಗೆ ಹೇಳಿ ಬರ್ತೀನಿ ರೀ, ಬಿಸಿ ರೊಟ್ಟಿ ಮಾಡ್ತೀನಿ.
ಹೇಳ.
ಕುಂತ ಬಿಟ್ರಾ?
ಊಟ ತಗೊಂಬಾ ಅಂತ ಹೇಳಿದ್ರಲ್ಲವ.
ಓಹೋ, ಊಟ ಮಾಡ್ತೀರೇನಾ? ಹೊಟ್ಟೆ ಹಸ್ತಿರ್ಬೇಕಲ್ಲ ಬಾಳ.
ಹೋಗುವ ಹಚ್ಕೊಂಬರೋ ತಂಗಿ.
ನನ್ನ ಗಂಡ ಹೊಲದಾಗ ದುಡ್ದು ಬಂದಾನೀಗ, ಅವಾಗ ಊಟ ಹಚ್ಕೊಟ್ಟೇನಿ. ಒಂದ್ 4 ತಾಸ ಕುಂದ್ರಿ, ತಂದ್ ಹಾಕು ಮಟ.
ಹಾ, 4 ತಾಸ್ನ್ಯಾಗ ಉಳಿದಾರ ಉಳಿತೇವಲ್ಲ ನಾವು.
4 ತಾಸು ಕುಂಡ್ರತ್ರಿ ನಮ್ಗ. ಆಮೇಲೆ ಊಟ
ಹೆಂಗೆ ಮಾತಾಡ್ಬೇಕು ನಾವು ಹುಡುಗಿದು?
ಮಾಡ್ಲಿ ಬಿಡ್ರಿ. ಮಗಾರ ಊಟ ಮಾಡಾಕತ್ತೇನೋ, ಅವ್ರ ಹೊಟ್ಟೆ ತುಂಬ ಊಟ ಮಾಡ್ಲಿ.
ಅವ್ರ ಹೊಟ್ಟೆ ತುಂಬ್ರೆ ನಮ್ಮ ಹೊಟ್ಟೆ ತುಂಬಿದ.
ಒಂದ್ ಗ್ಲಾಸ್ ನೀರ್ ಕುಡ್ದು ಸುಮ್ ಕುಂಡ್ರು, ಸುಮ್ ಕುಂಡ್ರಿ.
ಮತ್ತೇನ ಇದು ನಮ್ಮ ಕರ್ಮತೆ ಅನುಭವಿಸು.
ಹನಿ ಬಾರಕ ಹೊನೆ ಯಾರಿಲ್ಲ.
ಅತ್ತಿ ಮತ್ ಇನ್ನೊಂದ್ರಿ, ನೀವೇನಾರ ನನ್ ಗಂಡನ ಮುಂದೆ ಏನಾರ ಪಿಟ್ಟಿಂಗ್ ಗಿಟ್ಟಿಂಗ್ ಇಟ್ಟಿದ್ ನನಗ್ ಗೊತ್ತಾತು ಹೇಳೇನಲ್ಲ?
ಏನ ನಾವೇನು ಹೇಳಿಲ್ಲ ಮುಂದ.
ಕೈ ಮುಗಿತೀವಿ ತಾಯಿ,
ಕೇಳಿದ್ರಿ ಏನ್ರಿಕಿನ ಮಾಡೋದೆಲ್ಲ ತಾನ ಮಾಡಿ ಮತ್ತೆ ಪಿಟಿಂಗ್ ಇಟ್ಟಿ ಏನಂತ ಕೇಳ್ತಾಳ. ಹಾ, ಈಕೆ ಅದ್ರಿ ಇಲ್ರಿ, ಅದ್ರಿ ಇಲ್ಲಿಕಿ.
ಎಲ್ಲ ಕೇಳಿಸ್ತಾವ ನನ್ನ ಕಿವಿಗೆಲ್ಲ ಕೇಳಿಸ್ತಾವ. ಹಿಂಗೆ ಹೊಡೆ ಮೇಲೆ ಅದನ್ನ ಮಾತಾಡೋದು ಬೇಡ. ಆತ ಅನ್ಭವಿಸೋನು.
ಊಟ ಊಟ ಮಾಡಾಕತ್ತೇನು ಕೇಳಿಸ್ತೈತಿ, ಸುಮ್ ಕುಡ್ರಿ, ಊಟ ಮಾಡ್ಲಿ.
ಕಣ್ಣೀರಿನ ಕೂಳ ತಿನ್ನು ನಾವು, ಕಣ್ಣೀರು ಕೂಳು ತಿನ್ನು. ಇದನ್ನ ಬಿಟ್ಟರೆ ನಮಗೆ ಏನಕ್ಕೆ ಹೇಳು? ಸೊಸಿ ಮಗ ಚಂದಿದ್ರೆ ಸಾಕು, ಯಾಕೆ ನಾವು ಸುಮ್ಮ ಕಷ್ಟ ಪಡ್ಬೇಕು, ಹೊಟ್ಯಾಕೆ ದುಃಖ ಮಾಡ್ಕೋಬೇಕು?
ಚಂದಿರ್ಲಿ.
ಇರ್ಲಿ ಇರ್ಲಿ ಮಕ್ಕಳು ಚಂದ.
ಇರ್ಲಿ.
ಅತ್ತಿ ಇನ್ 15 ನಿಮಿಷ ಆತ್ರಿ ಎಲ್ಲ.
ಅಥವಾ ಯಾವಾಗ ಕೊಡ್ತೀವಿ ಯಾವಾಗ ತಿಂತೀವಿ? ನಿನ್ನ ಕೈಯಿಂದ ನಾವು ತಿನ್ಬೇಕಾಗೈತಿ. ಅನ್ನೋಲೇರ ತಿಂತೀವೋ ಅನ್ನ ತಿಂತೀವೋ, ಏನು ಕೊಡ್ತೀವಿ ಅದನ್ನ ತಿಂತೀವಿ ನಾವು. ಹೆಂಗತ್ತೀನಿ?
ಆಯ್ತಾಯ್ತು, ಸುಮ್ಮಿರಿ, ಬಾಯ್ ಬಾಯ್ ಮಾಡಬೇಡ್ರಿ, ಮಗ ಕೇಳಿಸ್ಕೊಂಡಾನ, ಸುಮ್ಕೊಂಡ್ರಿ.
ನಂದ ಹೊಟ್ಟೆ ಊಟ ಆಯ್ತು. ಏನು ನಿಮ್ಮ ಸಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಂದಾಳು, ಅದು ತಂಗ ರೊಟ್ಟಿ ಇತ್ತು, ನಂದು ಅವಸರ ಇತ್ತು, ಅದಕ್ಕೆ ಬಿಸಿ ಸಾರು ಇತ್ತು, ತಂಗ ರೊಟ್ಟಿ ಹಾಕಿ ತಿನ್ನಿ. ನಿಮ್ ಬಿಸಿ ರೊಟ್ಟಿ ಮಾಡ್ಕೊಡ್ತಾವ, ಕಾಮಗ ಊಟ ಮಾಡಿ ಆರಾಮಿರಿ.
ಆಯ್ತಪ್ಪ, ನೀವು ಹೊಟ್ಟೆ ತುಂಬ ಊಟ ಮಾಡಿದಿಲ್ಲ?
ಹ್ಞೂ ಮರೆ ಮರೆ
ಹ್ಞೂ
ನಮ್ಗೂಡ ನೀನು ಬಿಸಿ ತಿಂತಿದ್ರು ತಮ್ಮ.
ಇಲ್ಲ, ನಂದ ಹೋಗ್ಬೇಕು ನಾನು, ನಾನು ಲೇಟ್ ಆಕತಿ, ನೀವು ಊಟ ಮಾಡ್ರಿ.
ಹಾ
ಏ ರಚ್ಚು, ನಮ್ಮ ಅಪ್ಪಗ ಬಿಸಿ ಬಿಸಿ ರೊಟ್ಟಿ ಮಾರಾಕ ಏನ?
ಆಯ್ತಪ್ಪ,
ತಡ ಮಾಡಬೇಡಪ್ಪ,
ಹಾ ರೀ, ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಾಂ
ಬಾ.
ಸಾವಕಾಶ ಹೋಗಪ್ಪ.
ಹಾಂ ಹೋಗಿ ಬರ್ತಾರೆ.
ಹಾ
ಹ್ಞೂ ಹಾಂ ಆಯ್ತು.
ತಡ ಮಾಡಬೇಡ, ಲುಕ್
ಹ್ಞೂ ಹೋಗಿಯಪ್ಪ.
ಹಾಂ ಅಂದಂಗ ನನ್ನ ಹೆಂಡ್ತೀರಿ ನಮ್ಮ ಅಪ್ಪನ ಬದಲ ಹಂಗೆ ಹಿಂಗೆ ಅಂದಾಳು, ಇದ್ರು ಇರ್ಬೋದು. ಯಾಕಂದ್ರೆ ಅವ್ರು ಹೇಳಿದ ಹುಡುಗಿ ನಾನು ಮದುವೆ ಆಗಿಲ್ಲ. ಅದಕ್ಕಂತೇಳಿ ಏನು ಇವ್ರ ನಾಟಕ ಮಾಡಾಕತ್ತಾರೋ ಏನು. ಹಾಂ ಮರಿ ನಿಂತ ನೋಡೇ ಬಿಡ್ನು, ಇವ್ರು ಏನು ಮತ್ತೆ ಹಕ್ಕಿಕೈತೆ ಅನ್ನೋದು ನನಗೂ ಗೊತ್ತಾಕತಿ. ಸರಿ ಅಷ್ಟೇ ಮಾಡು.
ಬಾಳು ಹೋದ ಅನಸ್ತೈತಿ.
ಯವ್ವ, ಬಿಸಿ ರೊಟ್ಟಿ ಮಾಡಿದಿ?
ತೊಗೊಂಬರ್ವಾ?
ಬಿಸಿ ರೊಟ್ಟಿ
ಹಾ, ಹೊಟ್ಟೆ ಹಸ್ದತೆ ಯವ್ವ.
ನನ್ನ
2-3 ತಾಸು ಹತ್ಕೋತೀವ.
ತಿನ್ನಾಕ ನಾ ಮಾಡ್ಕೊಂಡಿಲ್ಲ, ಇನ್ನ ನಿಮಗ್ ಬಿಸಿ ರೊಟ್ಟಿ ಮಾಡ್ಕೊಡ್ಬೇಕಾ?
ಮತ್ತ ಆಗ ಹೇಳ್ದಲ್ಲವ,
ಅದ ನಿಮ್ ಮಗ ಇದ್ದಲ್ಲ ಅದಕ್ಕ ಹಂಗ ಹೇಳಿನಿ. ಏನ್ ಬಿಸಿ ಬಿಸಿ ಮೂರ್ ಹೊತ್ತು ತಿನ್ಕರ್ ನೀವೇನ ದೊಡ್ಡ ಏನ ರಾಷ್ಟ್ರ ಆಗಿದ್ದೀರೇನ?
ಹಾಂ
ಹೆಂಗೋ ಇವತ್ತಲ್ಲ ನಾಳೆ ಹೋಕ್ಕಿರಿ, ಸುಮ್ ತಿಂದ್ ಬಿದ್ದಾಡ್ರಿ.
ಯವ್ವ, ಏನತ್ ಮಾತಾಡಕತ್ತಿದ್ದೆ ಯವ್ವ?
ಅಲ್ಲೊಂದ್ ನಾ ಕಟಕ್ ರೊಟ್ಟಿ ಇರ್ಬೇಕು ಅತ್ತಿ, ನೀನ ಮಾಡಿದ್ದ ನೋಡ್ ಕಟಕ್ ರೊಟ್ಟಿ, ಅವನ್ನ ತಂದ್ ಕೊಡ್ತೀನಿ, ಎಣ್ಣೆ ಖಾರಸ್ಕೊಂಡ್ ತಿಂದು ಬೀಳ್ರಿ ಅಲ್ಲಿ.
ನಮ್ಗೆ ಹಲ್ಲಿಗಿಲಿ ಬರ್ತಾವನ?
ಕೇಳ್ರಿ, ಮಾತು ಕೇಳ್ರಿ ಅಕ್ಕಿದ. ಅಲ್ಲೇವ, ಕಟಕ್ ರೊಟ್ಟಿ ತಿನ್ನೋದಾದ್ರ ಆಗ ಮಗನ್ ಜೋಡಿ ತಿಂತಿದ್ದೀವಲ್ಲ, ಅತ್ತಿಗೆ ಮಾವಗ ಬಿಸಿ ರೊಟ್ಟಿ ಹಾಕ್ತಾನಂತ ಹೇಳಿ ಮಗನ ಮುಂದೆ ಎಷ್ಟು ಚಂದ ನಾಟಕ ಮಾಡ್ತಿ. ಹಾ ಹಾ
ನಾಟಕ ಅಲ್ಲದ ಹೇಳ್ಬೇಕಲ್ಲ ಮತ್ ನಿನ್ ಮಗನ್ ಮುಂದ. ನೀವು ಮಾಡೋ ಆಟಕ್ಕ ನಿಮ್ ನೋಡ್ರಿ ನನಗ್ ಮೈಯೆಲ್ಲ ಉರಾತೈತಿ. ಈಗ ನನ್ಗ ನಿನ್ ಜೋಡಿ ಮಾತಾಡಕ್ ಇಷ್ಟ ಇಲ್ಲ. ಸುಮ್ಮ ಈಗ ಹೋಗಿದ್ರಲ್ಲ ಅವಾಗ್ಲೇ ಹೋಗ್ರಿ, ಈಗ ನಿಮ್ ಮಗ ಬರೋ ಮಟ ಮನೆಗ್ ಬರಾಕ್ ಹೋಗ್ಬೇಡ್ರಿ.
ಊಟ ತಕ್ಕಿ ಕಡೆ ಕೇಳಬೇಡ.
ಇಲ್ರಿ, ನಾ ಊಟ ಕೇಳಾಗಿಲ್ಲ.
ಹೇಳ್ರಿ ಮ್ಯಾಲ ನಿಮ್ ನೋಡ್ಕೊಂಡು ಕುಂದ್ರಲಿ, ನಿಮ್ ಗೋಲ್ ಕೇಳಕ್ ನನಗ ಆಗಿಲ್ಲ. ಎದ್ ಹೊರಗ್ ನಡ್ರಿ ಮೊದಲ.
ಕೇಳ.
ತಗೊಂಬರವ
ಆಗ್ಲೇ ಕುಂತಿದ್ರಲ್ಲ, ನಿಮ್ ಮಗ ಬರೋ ಮಟ ನಿಮ್ ಮಾರಿ ನಾವು ತೋರ್ಸಕ್ ಹೋಗ್ಬೇಡ್ರಿ. ನನಗ ನೀವು ನೋಡ್ದೆ ಇರಿಟೇಟ್ ಆಕೈತಿ.
ತಂಗಿ.
ನಮಗ್ ಕಳ್ಸೋದಾರ ಈ ಮನಿ ಬಿಟ್ಟನ ಕಳಿಸಿಬಿಡ ಸಾಕು.
ಅಯ್ಯವ್ವ,
ಅಲ್ಲಿ ಇಲ್ಲಿ ಹೋಗಿ ಕೂತ ಮನಿ ಮರ್ಯಾದೆ ತೆಗಿಬೇಕ.
ಯಾಕ್ರಿ ಈ ಜೀವನ ಬೇಕ್ರಿ ನಮಗ?
ಯಾರ ಕಣ್ಣಿಗೂ ಕಾಣಲಾರ್ದಂಗ
ಇಂಥ ಜೀವನ ಬ್ಯಾಡ್ರಿ ನಮಗ. ಬರ್ರಿ.
ಕಳಿಸೋದು ಮನಸ್ಸಿನಾಗಿತ್ತಂದ್ರ ಯಾರ ಕಣ್ಣಿಗೂ ಕಾಣಲ್ದಂಗ ದೂರ ಹೋಗ್ಬಿಟ್ಟು
ನಂಗ ಡಿಸ್ಟರ್ಬ್ ಆಗತೈತಿ, ನಂಗ್ ಸ್ವಲ್ಪ ಮೈಂಡ್ ರಿಲ್ಯಾಕ್ಸೇಷನ್ ಬೇಕಾ? ಹೇಳಿದ್ ಅರ್ಥ ಆಗತೈತಿ ನಿಮ್ ಇಬ್ರಿಗೂ. ಸುಮ್ ಸುಮ್ ಯಾವಾಗ್ಲೂ ಒಟ್ ಒಟ್ ಒಟ್. ಆಗ ನಿಮ್ ಮಗ ಊಟ ಹಚ್ಕೊಡಕತ್ತಾಗ ನಿಮ್ ರಾಗ ನೀವ ಚಲೋ ಮಾಡಿರಿ. ಅವ ಏನಾರ ಕೇಳಿಸ್ಕೊಂಡಿದ್ರ
ಆಯ್ತು, ಇಲ್ಲ ನಿನಗೇನು ಅನ್ನಂಗಿಲ್ಲ, ನೀವು ಹೋಗಿ
ಅಂದ್ರ ನಮ್ಮ ಕಷ್ಟ,
ಸ್ವಲ್ಪ ಸೆನ್ಸ್ ಇಲ್ಲ ನಿಮ್ಗೆ, ಇಷ್ಟ ವಯಸ್ಸಾಗೈತಿ, ನಡೀರಿ.
ಹೇಳ್ರಿ ಬೇಡ,
ನಮ್ಮ ಕಷ್ಟದ ಬಗ್ಗೆ ಮಾತಾಡ್ರೆ ಆಕಿ ಕಷ್ಟ ಆಕತಿ, ಆಕಿ ತೊಂದರೆ ಆಕತೈತಿ ನಾ ಮಾತಾಡ್ತಾರ.
ಆಕಿಗೇನು ಹೇಳೋದು ಬೇಡ. ಏನು ಇದು ಹೋಗುನು ನಡ್ರಿ. ಮಗ ಬರೋ ಮಠ ಮನೆಗೆ ಬರೋದು ಬೇಡ.
ಭಗವಂತ
ಅಲ್ಲದಾನಂದ್ರ ಬಾಕ್ಲಿಗೆ ಬಂದ್ಕೊಂಡ್ರು ಅಲ್ಲಿ ಹೋಗಿದ ಗೊತ್ತಾಗಬಾರ್ದು. ಬರ್ರಿ.
ನಡಿ ಹೋಗಿ ನಡಿ.
ಬಾಲು, ನೀ ಹೋಗಿಲ್ಲ ಯಪ್ಪ?
ತಮ್ಮ, ಯಾಕೋ ಯಾಕೋ ಬರು ಇಲ್ಲೇ ನಿಂತದಿ ಯಾಕಪ್ಪ?
ಯಾಕಪ್ಪ,
ಅಲ್ಲಿ ಮಾತು ಕೇಳ್ಬೇಕಾಗಿತ್ತು.
ಏನಾಗೈತಿ? ಯಾಕೆ ಅಳಾಕತಿ?
ಏ ನೀ ಯಾಕತ್ತೀವೋ?
ಆ ನಮಗೇನಾಗೈತಪ್ಪ? ಅಳಬೇಡಪ್ಪ,
ನಾವು ಚಲೋ ಅದೀಪ, ಚಲೋ ಅದೇವ.
ಊಟ ಮಾಡಿ ಬಿಸಿ ರೊಟ್ಟಿ.
ಅದ್ರ ಅಲ್ಲಿ ಮಾತು ಕೇಳ್ಬೇಕಾಗಿತ್ತಲ್ಲ, ತಪ್ಪು ಮಾಡಿಲಿ. ನಿಮಗೆಲ್ಲ ಇಟ್ಟ ಕಾಟ ಕೊಡ್ತಾ ಅಂತ ನನಗೆ ಗೊತ್ತಿರ್ಲಿಲ್ಲ.
ನೋಡಪ್ಪ, ಅದೆಲ್ಲ ಮುಗಿದು ಹೋದ ಕತಿ. ಇನ್ನ ಒಡಮಳೆ ಅದನ್ನೆಲ್ಲ ನೆನಪು ತೆಗಿಬಾರ್ದು. ಹಾ ಆತಪ್ಪ, ಚಲೋ ತಂಗಿ, ಚಲೋ ತಂಗಿ.
ಇನ್ನು ನಾ ಸುಮ್ಮನಿರೋಲ್ಲ, ನಡಿ ಒಳಗ.
ಬೇಡಯಪ್ಪ, ಏನು ಅನ್ಬೇಡ.
ನಡಿ.
ಏ ಬಾಲು, ಏನು ಅನ್ಬೇಡ ಯಪ್ಪ.
ಏ ತಮ್ಮ, ಏ
ಏ
ಯಪ್ಪ,
ಏ ಆಕಿ ಮಾಡ್ತಿ.
ನಮ್ಮ ಅಪ್ಪನ ಬಿಸಿ ರೊಟ್ಟಿ ಹಾಕ್ಲಂತೇಳಿ ಅವ್ರಿಗೆಲ್ಲ ಇನ್ನೊಂದ್ ಸಲ ನಾನು ಹೇಳಿ ನಮ್ಮ ಅಪ್ಪನ ಹೊರಗೆ ಕಳಿಸ್ತಿ, ಅವ್ರಿಗೆ ನೀವು ಊಟ ಹಾಕಂಗಿಲ್ಲ.
ಏ ತಮ್ಮ, ಏ ಊಟ ಹಾಕ್ಯಾಳು, ಹೊಟ್ಟೆ ತುಂಬ ಊಟ ಮಾಡಿ ನಾವು ನಕ್ಕೋತ ಕೆಲ್ಕೋತ ಹೊಂಟದಿ ಹೊರಗೆ. ಏನಿಲ್ಲಪ್ಪ, ಊಟಕ್ಕೆ ಹಾಕ್ಯಾಳ.
ಏನು ಅನ್ಬೇಡ ಯಪ್ಪ.
ಹೌದಲ್ಲ?
ಆಕಿಗೆ ಏನು ಅನ್ಬೇಡ.
ಹಾ
ಆಕೆ ತಪ್ಪು ಏನಾಯ್ತೈತಿ ಬೈಯಾಕತಿ?
ಅಲ್ಲ, ನನ್ ಮುಂದೆ ನಾಟಕ ಮಾಡ್ತೇವೆ, ನಾಚಿಗೆ ಬರೋದಿಲ್ಲ.
ನಾ ಏನ್ ನಾಟಕ ಮಾಡತ್ತೀನಿ ನಾನು?
ನಮ್ಮ ಅಪ್ಪನ ಚಲೋ ನೋಡ್ಕೊತ ಹೇಳಿ ನಾ ಇಲ್ದಾಗ ಇಂಥ ನಡ್ಸಿದಿ.
ಎಲ್ಲ ಗೊತ್ತಾತ ನಿನಗ?
ಹಾ
ತಮ್ಮ, ಅದು ಏನು
ಏನ ಈ ಮನಿ ಚಾಕ್ರಿ ಮಾಡಕ್ ಬಂದಿ ಅನ್ಕೊಂಡಿ ಇಲ್ಲ ನಾನು?
ನೋಡು, ಇನ್ ಹೆಚ್ಚಿಗೆ ಮಾತಾಡ್ಬಾರ. ನಮ್ಮ ಅಪ್ಪನ ಚಲೋ ನೋಡ್ಕೋತಾರೆ, ಇಲ್ಲಿ ಇಲ್ಲ ಹೋಗ್ಬಿಡ್ನಿ.
ಯಪ್ಪ
ಆಗಂಗಿಲ್ಲ ನಂಗ. ಕಡ ಮುಡಿ ಹೇಳಕತ್ತೀನಿ, ನಿಮ್ಮ ಅಪ್ಪ ನೋಡ್ಕೊಳಕ್ ಆಗಂಗಿಲ್ಲ ನಂಗ.
ಇಲ್ಲವ, ನನ್ನ ನೋಡ್ಕೊಂಡ, ನನ್ನ ಮಗನ್ ಚೆನ್ನಾಗಿ ನೋಡ್ಕ, ನಮ್ಮನ್ ನೋಡ್ಕೋದ್ ನೀ ಬ್ಯಾಡವ.
ಮಗನ? ಹಾ
ಅವ ಸುಮ್ಮನೆ. ಏ ನಮ್ಮ ಅಪ್ಪ ಯಾರು ಬರೋದ್ರೆ ನಿನಗೆ ಒಂದು ಸೆಕೆಂಡ್ ಅಲ್ಲಿ ಜಾಗ ಇಲ್ಲ, ನಡಿ ಹೋಗ.
ಅಯ್ಯೋ ಕಾಲು.
ಏನಾತ? ರಚ್ಚು ರಚ್ಚು, ನನ್ ಮಾತು ಕೇಳಲೆ
ಏನ್ ಕೇಳ್ಬೇಕು ನಿನ್ ಮಾತ?
ನೋಡು. ನಾನು ನಿಂಗೆ ಎಷ್ಟೋ ತಕ ಒದರಾಡುದು ನಿನಗೂ ಬೇಜಾರಾಗಿರ್ಬೋದು.
ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಮನಿ ಬಿಟ್ಟು ಹೋಗ್ಬೇಕಲ್ಲ, ಹೋಗ್ತೀನಿ.
ಅಲ್ಲ, ನಾನು ಹೇಳೋದು ಅರ್ಥ ಮಾಡ್ಕೊ, ಸಿಟಿ ಬರ್ಬಾರ. ಯಾಕಂದ್ರೆ ನಾ ಅವಪ್ಪನ ಭಾಳ ಹಚ್ಕೊಂಡನಿ. ಅವ್ರ ಸಲ ನಿಂಗೆ ಮಾತಾಡಿನ, ಬ್ಯಾಡ ಸಲ ಮಾತಾಡಿಲ್ಲ.
ಯಾಕ ನಮ್ಮ ಅಪ್ಪನ ಹಚ್ಕೊಂಡಿಲ್ಲ? ಅವ್ರ ಬಿಟ್ಕರ್ ನಾನು ನಿನ್ ಜೋಡಿ ಬಂದಿಲ್ಲ? ನಿನ್ನ ಪ್ರೀತಿನ ಮುಖ್ಯ, ನೀನ ಬೇಕಂತ ನಮ್ಮ ಅಪ್ಪನ್ ಬಿಟ್ಟು ಬರ್ಲಿಲ್ಲ ನಾನ.
ಕರೆಕ್ಟ್ ಐತಿ. ಈಗ ನಮ್ಮ ಅವಾಗ ಕಾಲ್ ಮುರಿದತಿ ಬಿದ್ದ, ಆಕೆ ನೋಡ್ಕೋರ್ ಯಾರು ಇಲ್ಲ, ನೀನ ಎಲ್ಲ ಮುಂದೆ ನಿಂತ ನೋಡ್ಕೋಬೇಕು.
ಏನ ನಿಮ್ಮ ಅಪ್ಪನ ನಾ ನೋಡ್ಕೋಬೇಕಾ? ನಿಮ್ಮವ್ವ ಕಾಲ್ ಮುರ್ಕೊಂಬಿದ್ದ ಅಕ್ಕಿನ ಜಾಕ್ ಮಾಡ್ಬೇಕಾ? ಆಗಂಗಿಲ್ಲ ನಂಗ.
ಪ್ಲೀಸ್ ರಚ್ಚು, ಹಂಗ ಮಾಡ್ಬೇಡ, ನನ್ನ ಮಾತು ಕೇಳ.
ಹಾ, ಇದ ರಿಕ್ವೆಸ್ಟ್ ಬೇಕಾಗಿಲ್ಲ, ಈ ಡ್ರಾಮಾ ಬೇಕಾಗಿಲ್ಲ ನಂಗ. ಹೋದಿಲ್ಲ ನಿಮ್ಮ ಅಪ್ಪ ನೋಡ್ಕೋತೀನಂತೆ, ನೋಡ್ಕೋ ಹೋಗಿ.
ನೋಡು, ನಮ್ಮ ಅವ್ವಾಗ ಈಗ ಸದ್ಯ ಪರಿಸ್ಥಿತಿ ಒಳಗ ನಿನ್ನ ಅವಶ್ಯಕತೆ ಭಾಳ ಐತಿ. ಆಕಿಗೆ ದವಾಖಾನಿಗೆ ಕರ್ಕೊಂಡು ಹೋಗೋದಿರ್ತೈತಿ, ಗುಳಿಗೆ ಕೊಡ್ಬೇಕು, ಆಕಿ ವ್ಯವಸ್ಥೆ ಮಾಡ್ಬೇಕು, ಎಲ್ಲ ಐತಿ. ನೀ ದಯವಿಟ್ಟು ಹಂಗ ಮಾಡ್ಬೇಡ, ನನ್ ಬಿಟ್ಟು ಹೋಗ್ಬೇಡ.
ಮೂರ್ ಹೊತ್ತು ನಿಮ್ಮ ಅವ್ವನ್ ಚಾಕ್ರಿ ಮಾಡ್ಕೊಂಡ್ ಬಿದ್ದಿರಕ್ ನಂಗ ಆಗಂಗಿಲ್ಲ. ಯಾಕಂದ್ರ ನನ್ನ ಆಸೆ ನನ್ ಕನ್ಸ ಬೇರೆ ಐತಿ. ಅಂತದ್ರಾಗ ಇಲ್ಲಿ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಲಿ, ನನಗಿದೆಲ್ಲ ಆಗಂಗಿಲ್ಲ. ಹೇಳಕತ್ತ ನಿನ್ನ ಕೊನೆದಾಗಿ, ನಿನಗ್ ನಾ ಬೇಕು, ನಿಮ್ಮವ್ವ ಅಪ್ಪ ಬೇಕು, ನೀನ ಡಿಸೈಡ್ ಮಾಡ. ನಾ ಬೇಕಂದಿ ಬಾ ನನ್ ಜೋಡಿ, ನಿಮ್ಮವ್ವ ಅಪ್ಪ ಬೇಕಂದ್ರ ಹೋಗ್.